ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ್ 9ಗೆ ಸ್ವಾಗತ. ನಾನು ನೇಹಾ ನಾಟಕರ್. ಭಾಲ್ಕಿಯಲ್ಲಿ ವಿಶ್ವ ಹಿಂದೂ ಪರಿಷತ್ ಆಯೋಜಿಸಿರುವ ಮೂರನೇ ವರ್ಷದ ರಾಮನವಮಿ ಉತ್ಸವಕ್ಕೆ ಭಾರಿ ಸಿದ್ಧತೆ. ವಿಶ್ವ ಹಿಂದೂ ಪರಿಷತ್ನ ಆಶ್ರಯದಲ್ಲಿ ಭಾಲ್ಕಿಯಲ್ಲಿ ನಡೆಯುತ್ತಿರುವ ಮೂರನೇ ವರ್ಷದ ರಾಮನವಮಿ ಉತ್ಸವ ಈ ಬಾರಿ ವಿಶೇಷ ರೀತಿಯಲ್ಲಿ ಜರುಗಲಿದೆ. ಮೇ 19 ಶನಿವಾರ ಮಧ್ಯಾಹ್ನ 2 ಗಂಟೆಗೆ ಭಾಲ್ಕಿಯಲ್ಲಿ ವಿಠ್ಠಲ್ ಮಂದಿರದಿಂದ ಪ್ರಾರಂಭವಾಗುವ ಭವ್ಯ ಶೋಭಾಯಾತ್ರೆ ಚೌಡಿ ಗಡಿ ಗಣೇಶ್ ಮಾರ್ಗವಾಗಿ ಬಸ್ ಸ್ಟ್ಯಾಂಡ್, ಅಂಬೇಡ್ಕರ್ ಸರ್ಕಲ್ ಮೂಲಕ ಸಾಗುತ್ತಾ ಗಾಂಧಿ ವೃತ್ತದ ವರೆಗೆ ತಲುಪಲಿದೆ. ಈ ಶೋಭಾಯಾತ್ರೆಯ ಕೊನೆಗೆ ಗಾಂಧಿ ವೃತ್ತ ಹತ್ತಿರ ಬಹಿರಂಗ ಸಭೆಯನ್ನು ಆಯೋಜಿಸಲಾಗಿದೆ. ಈ ಸಮಾರಂಭಕ್ಕೆ ಪ್ರಮುಖ ರಾಷ್ಟ್ರೀಯ ಚಿಂತಕ
ಪಟ್ಟಣದಲ್ಲಿ ಇದೇ ಏಪ್ರಿಲ್ 19 ರಂದು ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳದ ಸಂಯುಕ್ತಾಶ್ರಯದಲ್ಲಿ ಶ್ರೀರಾಮನವಮಿ ಉತ್ಸವ ಏರ್ಪಡಿಸಲಾಗಿದೆ ಎಂದು ಶ್ರೀರಾಮನವಮಿ ಉತ್ಸವ ಸಮಿತಿಯ ಅಧ್ಯಕ್ಷ ಶಿವು ಲೋಖಂಡೆ ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಂಗಳವಾರ ಆಯೋಜಿಸಿದ್ದ ಶ್ರೀರಾಮನವಮಿ ಉತ್ಸವ ಭವ್ಯ ಶೋಭಾಯಾತ್ರೆಯ ಕರಪತ್ರ ಬಿಡುಗಡೆ ಮಾಡಿ ಮಾತನಾಡಿ, ಪ್ರತಿವರ್ಷದಂತೆ ಈ ವರ್ಷವೂ ಶ್ರೀರಾಮನವಮಿ ಉತ್ಸವ ಸಮಿತಿಯ ವತಿಯಿಂದ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಪ್ರಸ್ತುತ ಸಾಲಿನಲ್ಲಿ ನಡೆಯುವ ಉತ್ಸವದಲ್ಲಿ ಮುಖ್ಯವಕ್ತಾರರಾಗಿ ಹಿಂದೂಪರ ಚಿಂತಕಿ ಡೆಹ್ರಾಡೂನ್ನ ಮೀನಾಕ್ಷಿ ಸೇರಾವತ್ ಭಾಗವಹಿಸಿ ಮಾತನಾಡಲಿದ್ದಾರೆ. ಭಾಲ್ಕಿಯ ಎಲ್ಲ ನಾಗರಿಕರು ಇದರ ಲಾಭ ಪಡೆಯಬೇಕು ಎಂದರು. ರಾಮನವಮಿ ಉತ್ಸವ ಸಮಿತಿಯ ಕಾರ್ಯದರ್ಶಿ ಚನ್ನಬಸವಣ್ಣ ಬಳತೆ ಮಾತನಾಡಿ, ಶೋಭಾಯಾತ್ರೆಯು ಪಟ್ಟಣದ ವಿಠಲ ಮಂದಿರದಿಂದ ಮಧ್ಯಾಹ್ನ 1:30ಕ್ಕೆ ಗಾಂಧಿ ವೃತ್ತದಲ್ಲಿ ಸಮಾವೇಶಗೊಳ್ಳುವುದು. ಕೇರಳ ಮತ್ತು ಮಂಗಳೂರಿನ ಕಲಾತಂಡಗಳು ಪಾಲ್ಗೊಳ್ಳಲಿವೆ. ಭಾಲ್ಕಿಯ ಮಕ್ಕಳಿಂದ ರಾಮಸೀತೆಯರ ವೇಷ ಧರಿಸಿ ಮೆರವಣಿಗೆಗೆ ಕಳೆ ನೀಡಲಾಗುವುದು ಎಂದು ಹೇಳಿದರು. ಪ್ರಾರಂಭಗೊಂಡು ಮಾತೃಶಕ್ತಿ ಮಹಿಳಾ ಮೋರ್ಚಾ ಭಾಲ್ಕಿ ಅಧ್ಯಕ್ಷೆ ಮೀನಾಕ್ಷಿ ಬಿರಾದಾರ ಮಾತನಾಡಿ, ಮಾತೃಶಕ್ತಿಯ ಸುಮಾರು 100 ಜನವರಿ ಮಹಿಳೆಯರು ಕುಂಭಮೇಳ ಹೊತ್ತು ವಿಠಲ ಮಂದಿರದಿಂದ ಗಾಂಧಿ ವೃತ್ತದವರೆಗೆ ಮೆರವಣಿಗೆಯಲ್ಲಿ ಭಾಗವಹಿಸುವರು ಎಂದು ತಿಳಿಸಿದರು. ಉತ್ಸವ ಸಮಿತಿಯ ಖಜಾಂಚಿ ಸಂತೋಷ ಶ್ರೀಮಾಳೆ, ಸದಸ್ಯರಾದ ಜಗದೀಶ ಖಂಡ್ರೆ, ವಿಲಾಸ ಬಕ್ಕ, ಸಾಗರ್ ಮಲಾನಿ, ಪ್ರಿಯಾ ದೇಶಮುಖ್, ಮೀನಾಕ್ಷಿ ಬಿರಾದಾರ, ಸುನೀತಾ ಬಿರಾದಾರ, ಲಕ್ಷ್ಮೀತಾಯಿ ಸಿಂದೆ, ಶುಭಾಂಗಿನಿ ಬಳತೆ, ಅನುಸೂಯಾ ರೆಡ್ಡಿ, ಕವಿತಾ ನಿತಿನ ಪಾಟೀಲ, ಸುನೀತಾ ಮೀನಕೆರೆ, ಸುರೇಖಾ ರೆವಣೇಶ ವಿರಶೆಟ್ಟೆ, ವಿಜಯಲಕ್ಷ್ಮಿ ಶಿಂದೆ, ಜ್ಯೋತಿ ಬಿರಾದಾರ ಇದ್ದರು.
यहाँ पे इसलिए बुलाया है कि आने वाले रामनवमी उत्सव को भव्य रूप से सफल बनाएं और आपका सहयोग रखें। इस कारण हमने यहाँ पे बुलाया। हमने इस रामनवमी उत्सव के लिए रामनवमी उत्सव समिति बनाया है। एक मातृशक्ति भी है और अपने पुरुष मंडल भी है। उनमें से मैं आपको कुछ लोगों का परिचय यहाँ पे करना चाहता हूँ। पहले सर्वप्रथम विश्व हिंदू परिषद की जवाबदारी मातृशक्ति प्रमुख है।
ವಿಶ್ವ ಹಿಂದೂ ಪರಿಷತ್ ಅಡಿಯಲ್ಲಿ ಮೂರನೇ ವರ್ಷ ರಾಮನವಮಿ ಉತ್ಸವ ಭಾಲ್ಕಿಯಲ್ಲಿಂದ ವಿಜೃಂಭಣೆಯಿಂದ ಮಾಡ್ತಾ ಇದ್ದೆವು. ಇವತ್ತು 19/4/2025ರಂದು ಶನಿವಾರ ಮಧ್ಯಾಹ್ನ 2 ಗಂಟೆಗೆ ರಾಮ ಮಂದಿರ್, ವಿಠ್ಠಲ್ ಮಂದಿರ್ ಎರಡು ಒಂದೇ, ಅಲ್ಲಿಂದ ಪ್ರಾರಂಭವಾಗಿ ಚೌಡಿ ಮುಖಾಂತರ, ಗಡಿ ಗಣೇಶ್ ಮುಖಾಂತರ bus stand, Ambedkar circle, Gandhi ವೃತ್ತದಲ್ಲಿ ಬಹಿರಂಗ ಸಭೆ ಅಳವಡಿಸಲಾಗುತ್ತಿದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಷ್ಟ್ರೀಯ ಚಿಂತಕರು ಮತ್ತು ವೈದಿಕ ವಕ್ತಾರರು, ಇವರು ಮೂಲತಃ ದೆಹ್ರಾಡೂನ್, ಮೀನಾಕ್ಷಿ ಶೇರಾವತ್ ಅವರಿಂದ ಕಾರ್ಯಕ್ರಮದಿಂದ ಬಹಿರಂಗ ಸಭೆಯನ್ನು ಮಾಡ್ತಾ ಇದ್ದಾರೆ. ಮೀನಾಕ್ಷಿ ಶೇರಾವತ್. ಸುಮಾರು 8,000ರಿಂದ 10,000 ತನಕ ಸಂಖ್ಯೆ ಸೇರುವ ನಿರೀಕ್ಷೆ ಇದೆ. ಇವತ್ತ ನಾವು ನೋಡಿದೆವು, ಇವತ್ತನದ ನಮ್ಮ ಉತ್ತರ ಪ್ರದೇಶದಲ್ಲಿ ಇವತ್ತೇನದ ಕುಂಭಮೇಳ ಆಯಿತು. ಸನಾತನ ಧರ್ಮ ಏನದ ಒಂದು 70,000 ಜನ ಅಲ್ಲಿ ಸೇರಿ, 70 ಕೋಟಿ ಜನ ಏನದ ಅಲ್ಲಿ ಸೇರಿದ್ರು. ಇವತ್ತೇನದ ಜನ ಏನದ ಸನಾತನ ಧರ್ಮ, ಹಿಂದೂ ಧರ್ಮದ ಕಡೆ ಏನದ ಇವತ್ತೇನದ ಬಹಳ ಒಲವು ಇದೆ. ಈ ದೇಶದಲ್ಲಿ ಏನದ ಒಂದು ಸನಾತನ ಧರ್ಮ ಜಾಗೃತ ಆಗ್ತಕ್ಕಂಥ ಕೆಲಸ ಇವತ್ತು ನಡೀತಾ ಇದೆ. ಅದಕ್ಕೋಸ್ಕರ ಪ್ರತಿಯೊಂದು ಕ್ಷೇತ್ರದಲ್ಲಿ ಏನದ ಇವತ್ತು ಜನ ಜಾಗೃತ ಆಗಿದ್ದಾರೆ. ಮನೆ ಮನೆಯಿಂದ ಏನದ ಕುಂಭಮೇಳಕ್ಕೆ ಏನದ ಜನ ಹೋಗಿದ್ದಾರೆ. ನಾವು ಇಲ್ಲಿ ಕುಂತರ್ನು ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಏನದ ಕುಂಭಮೇಳಕ್ಕೆ ಹೋಗಿದ್ದೆವು. ಇವತ್ತು ಹಿಂದುತ್ವ ಬಗ್ಗೆ ಭಾಳಷ್ಟು ಇಡೀ ಜಗತ್ತಿನಲ್ಲಿ ಏನದ ಕಣ್ತೆರೆದು ನೋಡ್ತಕ್ಕಂಥ ಕೆಲಸ ಏನದ ಇವತ್ತು ಬೇರೆ ಬೇರೆ ರಾಷ್ಟ್ರದಿಂದ ಬಂದು ಏನದ ಕುಂಭಮೇಳಕ್ಕೆ ಬಂದಿದ್ದಾರೆ. ನಮ್ಮ ರಾಮನವಮಿ ಉತ್ಸವ ಇವತ್ತಿಂದ ಭಾಲ್ಕಿಯಲ್ಲಿ ಬಹಳ ವಿಜೃಂಭಣೆಯಿಂದ ಆಗ್ತಾ ಇದೆ. ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರಾಗ್ತಕ್ಕಂಥ ಸಾಗರ್ ಮಾಲಾಣಿಯವರು ಇದ್ದಿರಬೇಕು ಹಾಗೂ ರಾಮನವಮಿ ಉತ್ಸವದ ಆತ್ಮೀಯ ಸಹೋದರ ಆಗ್ತಕ್ಕಂಥ ಚನ್ನಬಸವಣ್ಣ ಬಳತೆಯವರು ಇದ್ದಿರಬೇಕು. ಅದೇ ರೀತಿ ನಮ್ಮ ಸದಸ್ಯರಾಗ್ತಕ್ಕಂಥ ಜಗದೀಶ್ ಖಂಡೆಯವರು ಕೂಡ ಇರ್ತಾರೆ. ಮಹಿಳಾ ನಮ್ಮ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಮ್ಮ ಅಕ್ಕ ತಂಗಿಯರಿಂದ ಬಹಳಷ್ಟು ಒಳ್ಳೆಯ ರೀತಿಯಿಂದ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೂ ಕೂಡ ಒಂದು ಸಮಿತಿ ಮಾಡಲಾಗಿದೆ. ನಮ್ಮ ಸುನೀತಾ ಅವರೇನಿದೆ ಅದರ ಅಧ್ಯಕ್ಷತೆ ಇರ್ತಾರೆ. ಅದೇ ನಮ್ಮ ಪ್ರಿಯಾ ದೇಶ್ಮುಖ್ ನಮ್ಮ ಸಹೋದರಿ ಅವ್ರನ್ನೂ ಕೂಡ ಇರ್ತಾರೆ.
ನೆಕ್ಸ್ಟ್.
ಮೀನಾಕ್ಷಿ ಬಿರಾದರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ.
ಇಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ 19ನೇ ಏಪ್ರಿಲ್ 2025ರಂದು ಸುಮಾರು 2-3 ಬೈಠಕ್ಗಳು ತಗೊಂಡು ದಿನಾಂಕ ನಿಗದಿಪಡಿಸಲಾಗಿದೆ. ಆಲ್ರೆಡಿ ಇದರ 2-3 ಬೈಠಕ್ ಆಗಿದ್ದು, ಬೈಠಕದಲ್ಲಿ ಕುಮಾರಿ ಮೀನಾಕ್ಷಿ ಶೇರಾವತ್ ರಾಷ್ಟ್ರೀಯ ಚಿಂತಕರಿವರಿಗೆ ಒಂದು ಫೈನಲ್ ಮಾಡಿ ಅವತ್ತಿನ ಸಾಯಂಕಾಲ ಶೋಭಾಯಾತ್ರೆ ಮುಗಿದ ನಂತರ ಇದೊಂದು ಬಹಿರಂಗ ಸಭೆ ಆಯೋಜನೆ ಮಾಡಲಾಗಿದೆ. ಒಂದು ಇವತ್ತು ನಾವು ರಾಮನವಮಿ ಉತ್ಸವ ಇಷ್ಟೊಂದು ಭವ್ಯ ರೂಪದ ಮಾಡ್ಲಿಕ್ಕೆ ಕಾರಣ ಅಂದ್ರೆ ನಮ್ಮೆಲ್ಲರಲ್ಲೂ ಒಂದು ಯಾವ ರೀತಿ ಒಬ್ಬ ರಾಮನು ಒಬ್ಬ ರಾಜ ಇದ್ರೂ ಕೂಡ ಒಂದೇ ಮಾತಿಗೆ ಎಲ್ಲ ತನ್ನ ರಾಜ್ಯವನ್ನು ಕೂಡ ತ್ಯಾಗ ಮಾಡಿ ಒಂದು ಸರಳ ಜೀವನ ನಡೆಸ್ಯಾರ. ಇವತ್ತು ನಾವು ನಮ್ಮ ಜೀವನ ಏನದಂದ್ರ ಸ್ವಲ್ಪ ಸುಖ ಸಿಕ್ತಂದ್ರೆ ನಾವೆಲ್ಲ ಮರಿತೀವಿ. ಆದರೂ ಕೂಡ ಒಬ್ಬ ತ್ಯಾಗಮಯ ಆದರ್ಶ ವ್ಯಕ್ತಿ ರಾಮ. ಸೊ ಆ ದಿಕ್ಕಿನಲ್ಲಿ ಒಂದು 10,000 ಜನ ಸೇರ್ಬೇಕಂದ್ರ ನಾವು ನಮ್ಮ ವಿಚಾರಧಾರೆ ಬರೀ ಭಾಲ್ಕಿ ಅಂತ ಇಟ್ಕೊಳ್ಳೋದು ಬೇಡ, ಇಡೀ ಜಿಲ್ಲೆ ಗೊತ್ತಾಗಬೇಕು. ಆವಾಗ ರಾಮ ಭಕ್ತರಲ್ಲಿ ಬರಬಹುದು. ಹಳ್ಳಿ ಹಳ್ಳಿಯಿಂದ ಕೂಡ ಬರೋ ಥರ ವ್ಯವಸ್ಥೆ ಮಾಡಿದೀವಿ ನಾವು. ಪ್ರತಿಯೊಂದು ನಮ್ಮದು ದೊಡ್ಡ ದೊಡ್ಡ ಊರುಗಳೇನಲ್ಲಿ ಭಾತಂಬರ ಇರ್ಬೋದು, ಮೆಹಕರ್ ಇರ್ಬೋದು, ಈ ಕಡೆ ಹಲ್ಬರ್ಗ ಇರ್ಬೋದು, ಈ ರೀತಿ ಆಲ್ರೆಡಿ ಪ್ರತಿಯೊಂದು ಕ್ಷೇತ್ರದಿಂದ ಸ್ವಲ್ಪ ಜನ ಕರೆಸಿ ಸಭೆ ಮಾಡಿ ನಿಮ್ಮ ನಿಮ್ಮ ಊರಿಂದ ಒಂದು 100-200 ಜನ ಕರ್ಕೊಂಡು ಬರೋ ಅದಕ್ಕೂ ಒಂದು ರೀತಿ ಒಳ್ಳೆಯ ಸ್ಪಂದನೆ ನೀಡಿದ್ದಾರೆ ಅವರು. ಮೊದಲನೇದಾಗಿ ಊರಲ್ಲಿ ಭಾಲ್ಕಿ ಹಳೆ ಒಂದು ಪಟ್ಟಣದಲ್ಲಿರುವ ಒಂದು ವಿಠಲ್ ಮಂದಿರ ಅಂತೀವಿ, ಅಲ್ಲಿ 1:30 ಪೂಜೆ ಆಗಿ ಅಲ್ಲಿಂದ ಚೌಡಿ, ಆನಂತರ ಬಸ್ ಸ್ಟ್ಯಾಂಡ್, ಅಂಬೇಡ್ಕರ್ ಸರ್ಕಲ್ ಮತ್ತು ಲಾಸ್ಟ್ ಬಂದ್ಬಿಟ್ಟು ಗಾಂಧಿ ವೃತ್ತದ ಹತ್ರ ಶೋಭಾಯಾತ್ರೆ ಅರೌಂಡ್ 7:15ಕ್ಕೆ ಹಂಗೆ ಮುಗಿಯುತ್ತೆ. ಆಮೇಲೆ 7:30 ಗಂಟೆಗೆ ಅಲ್ಲಿ ಬಹಿರಂಗ ಸಭೆ ಆಯೋಜನೆ ಮಾಡಲಾಗಿದೆ ಗಾಂಧಿ ಸರ್ಕಲ್. ಬರುವಾಗ ನಮ್ಮದು ಇದ್ರದ್ದು ಮಂಗಳೂರಿಂದ ಒಂದು ತಂಡ ಬರ್ತಾ ಇದೆ. ಆಮೇಲೆ ಸುಮಾರು ಜನ ಭಾಲ್ಕಿಯಲ್ಲಿ ರಾಮ ಸೀತಾ ಮಕ್ಕಳು ಸ್ವಲ್ಪ ತಾವೆಲ್ಲ ಈ ರೀತಿ ವೇಷಧಾರಣೆ ಮಾಡ್ರಿ ಅಂತ ಮನವಿಗೆ ಅದು ಕೂಡ ಒಂದು ಒಳ್ಳೆಯ ಸ್ಪಂದನೆ ಮಾಡಿದ್ದಾರೆ. ಇವೆರಡೂ ಒಂದು ನೋಡೋ ವಿಶೇಷ. ಆಮೇಲೆ ಮಿಕ್ಕಿದ್ದು DJ ಅದಾದ್ರೂ ಇದ್ದೇ ಇರುತ್ತೆ ಕಾರ್ಯಕ್ರಮದಲ್ಲಿ. ಸೊ ತಮ್ಮೆಲ್ಲ ಪತ್ರಿಕಾ ಮಾಧ್ಯಮರು ಒಂದು ಮನವಿ ಏನದಂದ್ರ, ತಾವೆಲ್ಲರೂ ಕೂಡ ಅವತ್ತು ತಮ್ಮ ಸಮಯ ನಿಗದಿಯನ್ನು ಮಾಡಿಕೊಂಡು ಶೋಭಾಯಾತ್ರೆಯಲ್ಲಿ ಸ್ವಲ್ಪ ಆಮೇಲೆ ಬಹಿರಂಗ ಸಭೆಗೆ ತಾವೆಲ್ಲರೂ ಬರಬೇಕು. ಆಮೇಲೆ ಇವ ನಮ್ಮ ಕರೆಗೆ ಹೋಗೊಟ್ಟು ಇವತ್ತು ಬೆಳಿಗ್ಗೆ ತಾವು 9 ಗಂಟೆಗೆ ಬಂದಿದ್ರ ತಮ್ಮೆಲ್ಲರಿಗೂ ಇನ್ನೊಂದ್ಸತಿ ಧನ್ಯವಾದಗಳು ತಿಳಿಸ್ತೀನಿ.
ಬೆಸ್ಟ್ ಅದ. ಈ ನಾವು ಮಾತೃಶಕ್ತಿ 3 ವರ್ಷ ಆಯ್ತು ಭಾಲ್ಕಿಲಿಂದು ಎಷ್ಟು ಎಫೋರ್ಟ್ ತಗೋತಾ ಇದೀವಿ ನಾವು ಮಾತೃಶಕ್ತಿ. ಬಟ್ ಅಡ್ವರ್ಟೈಸ್ಮೆಂಟ್ ಎಷ್ಟೂ ಇಲ್ಲ ಸರ್. ನೀವು ಯಾವಾಗಲೂ ಬಂದು ನಮ್ಮ ಪ್ರೆಸ್ ತಗೋತೀರಿ, ನಮ್ಮ ಕ್ವಶನ್ಸ್ ಕೇಳ್ತೀರಿ. ಬಟ್ ಇದು ನಿಮ್ ಕ್ವಶನ್ ಅದ. ನೀವು ವಿಡಿಯೋಸ್ ಮಾಡ್ರಿ, ಪೇಪರ್ಸ್ನಾಗ ಹಾಕ್ರಿ ಮಾತೃಶಕ್ತಿ ಭಾಲ್ಕಿ ಬೀದರ್ ಡಿಸ್ಟ್ರಿಕ್ಟಾಗ ನೋಡ್ರಿ ಸರ್. ನೀವು ಭಾಲ್ಕಿಲಿ ಮಾತೃಶಕ್ತಿ ಎಷ್ಟು ಎಫೋರ್ಟ್ ತಗೋತಾ ಇದ್ರ. ಮಾರ್ನಿಂಗ್ 9, 8:30 ನಮ್ಮ ಸುರೇಖ.
ಏನಾರ ಸಜೆಸ್ಟ್ ಮಾಡ್ರಿ, ಯಾರು ಕರೆಕ್ಟ್ ಅದ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಅಂತ.
ಜೈ ಜೈ ಶ್ರೀರಾಮ್.
ರಾಮ್ ಕರೆಕ್ಟ್ ಇರಲಿ.
ನಿನ್ ಕಡೆ.
ಈ ಕಡೆ ಬರ್ರಿ.